ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದ್ರೆ ಕೇವಲ ಭಾರತ ದೇಶಕ್ಕೆ ಸಂಬಂಧಪಟ್ಟಂತವರಲ್ಲ, ಇಡೀ ದೇಶಕ್ಕೆ ಜ್ಞಾನವನ್ನ ಧಾರೆ ಎರೆದಂತವ್ರು ಅನ್ನುವಂಥದ್ದನ್ನ ಇಡೀ ವಿಶ್ವನೇ ಒಪ್ಕೊಂಡಿದೆ.
ಇವರು ಅಂಬೇಡ್ಕರ್ ಬಗ್ಗೆ ಮಾತಾಡೋಕ್ಕೆ ಅವ್ರಿಗೆ ನೈತಿಕತೆ ಇಲ್ಲ. ಅಂಬೇಡ್ಕರ್ ಕಾಲ್ ಧೂಳಿಗೂ ಇರೋ ಮರ್ಯಾದೆ ಯೋಗ್ಯತೆ ಆತನಿಗಿಲ್ಲ.
ಯಾವ ಮನುವಾದ ಜನರ ವ್ಯಕ್ತಿಯ ಹುಟ್ಟಿನ ಆಧಾರದ ಮೇಲೆ ಮೇಲು ಕೀಳನ್ನ ನಿರ್ಧರಿಸ್ತದೆಯೋ ಅದರ ಪ್ರತಿನಿಧಿಗಳಾದ ಜನ ಸಂವಿಧಾನ ಕೊಡಮಾಡಿದಂತ ಸಮಾನತೆ, ಭ್ರಾತೃತ್ವ, ಸ್ವಾತಂತ್ರ್ಯದ ವಿರುದ್ಧವಾಗಿರುವಂತವರು.
ಮಾತೆತ್ತರ ಅಂಬೇಡ್ಕರ್ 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 ಅಂತ ಧ್ಯಾನ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅಂಬೇಡ್ಕರ್ ಧ್ಯಾನ ಮಾಡ್ದಿರಾ ಇನ್ಯಾರನ್ನ ಧ್ಯಾನ ಮಾಡ್ಬೇಕು ಈ ದೇಶದಲ್ಲಿ?
ನಮಗ್ ಭಾರತದವ್ರಿಗೆ ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅನ್ಬೇಡ ಅಂತೀರಿ, ಇಡೀ ಜಗತ್ತಿಗೆ ಹೇಳ್ಬೇಕಲ್ಲ ಈ ಮಾತನ್ನ. ಇಡೀ ವಿಶ್ವನ ಇವತ್ತು ಜೈ ಭೀಮ್ ಅನ್ನಕತೈತಲ್ಲ. ಯಾವ ದೇಶದಾಗ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಮೂರ್ತಿ ಇಲ್ಲಪ್ಪ? ಹಂಗಾದ್ರ ತೆಗ್ಯಾಕ್ ಹೇಳ್ರಲ್ಲ ನೋಡೋಣ, ಗಂಡಸ್ ಮಕ್ಕಳಾಗಿದ್ರೆ.
ಮಹಾನ್ ಮಾನವತಾವಾದಿ ಅಂತ ಹೇಳಿ ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಕರಿತೇವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕುರಿತು ಈಗಾಗಲೇ ವಿಶ್ವಸಂಸ್ಥೆಯೇ ವಿಶ್ವ ನಾಲೆಜ್ ದಿನ ಅನ್ನುವಂಥ, ವಿಶ್ವ ಜ್ಞಾನ ದಿನ ಅನ್ನುವಂಥದ್ದನ್ನು ಅವ್ರ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೇವೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದ್ರೆ ಕೇವಲ ಭಾರತ ದೇಶಕ್ಕೆ ಸಂಬಂಧಪಟ್ಟಂತವರಲ್ಲ, ಇಡೀ ದೇಶಕ್ಕೆ ಜ್ಞಾನವನ್ನ ಧಾರೆ ಎರೆದಂಥವ್ರು ಅನ್ನುವಂಥದ್ದನ್ನ ಇಡೀ ವಿಶ್ವನೇ ಒಪ್ಕೊಂಡಿದೆ. ಕೇಂದ್ರದ ಗೃಹ ಸಚಿವರ ಹಿನ್ನೆಲೆ ಎಲ್ಲರಿಗೂ ಗೊತ್ತಿರುವಂಥದ್ದು, ಗಡಿಪಾರು ಗಿರಾಕಿ ಅವನು. ಅಂತಹ ಗಡಿಪಾರ್ ಗಿರಾಕಿ ಸಂವಿಧಾನದ ಮೇಲಿನ ಚರ್ಚೆ ಆ ಪಕ್ಷ ಏನ್ ಮಾಡ್ತು, ಈ ಪಕ್ಷ ಏನ್ ಮಾಡ್ತು ಅನ್ನುವಂಥ ದಾರಿಗೆ ಒಯ್ದು ಆ ಮಾತಿನ ಭರದಲ್ಲಿ ಅವ್ರು ಏನ್ ಹೇಳ್ತಾರೆ ಅಂತಂದ್ರ ತಮ್ಮ ಮನಸ್ಸೊಳಗಿನ ಮನುವಾದವನ್ನ ಹೊರಗೆ ಹಾಕ್ತಾರೆ. ಏನು ಇವತ್ತು ನಾವು ಪೇಜಾವರ ಶ್ರೀಗೆ ಹೊಸ ಸಂವಿಧಾನ ಬೇಕು, ಅವ್ರಿಗೆ ಗೌರವಿಸುವಂತ ಸಂವಿಧಾನ ಬೇಕು ಅಂತ ಹೇಳತ್ತಿದ್ರು ಅಂತಹದ್ದಾಗಿರ್ಬೋದು. ಅನಂತ್ ಕುಮಾರ್ ಹೆಗಡೆ ಸಂವಿಧಾನ ಬದಲಾವಣೆ ಮಾಡಕ್ ಬಂದೇನಿ ಅಂತ ಹೇಳ್ತಿದ್ರಲ್ಲ, ಇಂಥದ್ ಯಾರು ಹಲವಾರು ನಾವು ಸತೀಶ್ ಜಾರಕಿಹೊಳಿ ಮೊನ್ನೆ ಹೇಳಿದ್ರು, ಇಲ್ಲ ಅವೆಲ್ಲ ಹಂಗ ಆನಿ ಹೋಗ್ಬೇಕಾರ ನಾಯಿ ಬೊಗಳಿರ್ತಾವು ಬಿಟ್ಟು ಬಿಡ್ಬೇಕು ಅಂತ. ಬಟ್ ಬಿಡುವಂತ ವಿಷಯ ಇವತ್ತಾಗ್ಲಿಲ್ಲ. ಅವರ ಹಿಂದಿರುವಂತ ವ್ಯಕ್ತಿ ಯಾರಪ್ಪ ಅಂತಂದ್ರೆ ಅದು ಅಮಿತ್ ಶಾ ಅನ್ನುವಂಥದ್ದು ನಿನ್ನೆ ಸಂಸತ್ನೊಳಗ ಅವ್ರು ಮಾತನಾಡುವಂತ ದಾಟಿಯ ಮೂಲಕ, ಅವರ ಒಂದು ವಿಚಾರಧಾರೆಯ ಮೂಲಕ ಇವತ್ತು ಗೊತ್ತಾಗ್ಯದ ಅಂತಂದು ಹೇಳಿ ನೇರವಾಗಿ ಹೇಳ ಬಯಸ್ತೇನೆ. ಮೋದಿ ಅವರೇ, ಅಮಿತ್ ಶಾ ಅವರೇ, ನಿಮ್ಗೆ ಯಾವ ದೇವರು ಇವತ್ತು ದೇಶದ ಗೃಹ ಮಂತ್ರಿ, ಪ್ರಧಾನಮಂತ್ರಿ ಮಾಡ್ಯಾರ ಅನ್ನೋದು ನೀವು ದೇಶದ ಜನಕ್ಕೆ, ವಿಶ್ವದ ಜನಕ್ಕೆ ಹೇಳ್ಬೇಕಾಗ್ಯದ. ಸಂವಿಧಾನ ಇದ್ದಿದ್ದಿಲ್ಲ ಅಂತಂದ್ರೆ ಗಡಿಪಾರ್ ಗಿರಾಕಿ ಜೈಲೊಳಗಿರ್ತಿತ್ತು, ಈ ಚಾ ಮಾರವ ರೈಲ್ವೆ ಸ್ಟೇಷನ್ ಚಾ ಮಾರ್ಕೊಂತ ಇರ್ತಿದ್ದ. ಇದನ್ನ ನಾವು ಎಲ್ರೂ ಗಮನಿಸಬೇಕಾಗ್ತದೆ, ಇಡೀ ದೇಶ ಗಮನಿಸಬೇಕಾಗ್ತದೆ. ಈ ಸಾಂಕೇತಿಕ ಹೋರಾಟದ ಮೂಲಕ ನಾವು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಮಾನ್ಯ ಘನ ಗೌರವಾನ್ವಿತ ರಾಷ್ಟ್ರಪತಿಗೆ ಆಗ್ರಹ ಮಾಡ್ತೇವೆ, ಅಮಿತ್ ಶಾ ರಾಜೀನಾಮೆ ಕೊಡ್ಬೇಕಂತ ನಾವೇನ್ ಕೇಳುದಿಲ್ಲ. ಅವನನ್ನ ಗೃಹ ಇಲಾಖೆಯ ಮಂತ್ರಿ ಸ್ಥಾನದಿಂದ ಕಿತ್ತೊಗಿಬೇಕು, ವಜಾ ಮಾಡಬೇಕು ಅನ್ನುವಂತ ಆಗ್ರಹವನ್ನ ಮಾಡಿ ಇವತ್ತು ಹೋರಾಟ ಮಾಡ್ತೀವಿ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿಗೆ ಅವಮಾನ ಮಾಡುವ ರೀತಿಯಲ್ಲಿ ಮಾತನಾಡಿದ ಅಮಿತ್ ಶಾ ರವರಿಗೆ ಇವತ್ತು ನಾವು ಧಿಕ್ಕಾರ ಕೂಗ್ತೀವಿ. ಅದರ ಜೊತೆಗೆ ಆ ವ್ಯಕ್ತಿ ಆ ಪಾರ್ಲಿಮೆಂಟ್ನಲ್ಲಿ ನಿಲ್ಲಲು ನಾಲಾಯಕ್ ಅಂತ ಘೋಷಣೆ ಮಾಡಿ ಇವತ್ತು ಅವರನ್ನ MP ಸ್ಥಾನದಿಂದ ತೆಗೆದೊಗಿಬೇಕು.
ಭಾರತೀಯನು ಪ್ರತಿಯೊಬ್ಬನು ಹೆಮ್ಮೆಯಿಂದ ಅವರ ಹೆಸರನ್ನ ತೆಗೆದುಕೊಳ್ತಾನೆ, ಪವಿತ್ರ ಭಾವದಿಂದ ತಗೊಂತಾನ. ಆದ್ರೆ ಅವ್ರು ಮಾತನಾಡೋದು ಹೆಂಗಿತ್ತಂದ್ರೆ, ಇವರು ವ್ಯಸನಿಗಳದಾರ, ಯಾರ್ಯಾರು ಅವ್ರನ್ನ ಹಿಂಬಾಲಿಸ್ತಾರೆ ಅವರು ವ್ಯಸನಿಗಳಿದ್ದಂತೆ, ಮಾನಸಿಕ ಅಸ್ವಸ್ಥರಿದ್ದಂತೆ ಅನ್ನುವಂಥದ್ದನ್ನು ಪ್ರತಿಬಿಂಬಿಸುವ ರೀತಿಯಲ್ಲಿ ಹೇಳ್ಯಾರ. ಅದ್ರ ಬದಲು ನೀವು ಧಾರ್ಮಿಕತೆ ಫಾಲೋ ಮಾಡ್ರಿ ಅಂತ. ಆದ್ರೆ ಅಂಬೇಡ್ಕರ್ ಅವರು ಬರೆದಂತ ಸಂವಿಧಾನ ಸರ್ವ ಜನರಿಗೂ, ಸರ್ವ ಧರ್ಮದವರಿಗೂ ಭಾರತೀಯರಾಗಿ ಸ್ವತಂತ್ರರಾಗಿ ವಾಸಿಸುವಂತಹ ಹಕ್ಕನ್ನು ಕೊಟ್ಟೈತಿ. ಆ ಹಕ್ಕನ್ನು ಕಿತ್ಕೋಬೇಕನ್ನುವಂತಹ ಮಾತನ್ನು ಅವ್ರು ಹೇಳಿದ್ದು ಅತೀವ ಖಂಡನೀಯ. ಇದನ್ನ ನಾವು ಖಂಡಿಸ್ತೀವಿ. ಎಲ್ಲಾ ಸಂಸತ್ ಸದಸ್ಯರು ಅವರನ್ನ ಬಹಿರಂಗವಾಗಿ ಉಚ್ಚಾಟನೆ ಮಾಡಿ ಅಲ್ಲಿಂದ ಅವರ ಒಂದು ಗೃಹ ಮಂತ್ರಿ ಪದವಿಯನ್ನ, ಸಚಿವರ ಪದವಿಯನ್ನು ಕಿತ್ತಾಕ್ಬೇಕಂತ ನಾವು ಮನವಿ ಮಾಡ್ತೀವಿ. ಮತ್ತು ಪ್ರಧಾನಮಂತ್ರಿಗಳು ಇದನ್ನು ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಅವರಿಗೆ ಇದರ ಪರವಾಗಿ ಬೆಂಬಲಿಸಬಾರದು.
ಆ ದೇಶಕ್ಕೆ ಬೆಂಕಿ ಹಚ್ಕೊಂಡ್ರು ಅಂತಂದ್ರೆ ಅವ್ರಿಗೂ ಬೆಂಕಿ ಹಚ್ಚದಂಗ ಅದು. ಹಂಗಾಗಿ ಅವ್ರನ್ನ ಕೂಡಲೇ ವಜಾ ಮಾಡ್ಬೇಕು. ಅಂಬೇಡ್ಕರ್ ಅಂತಂದ್ರೆ ಏನು ಅನ್ನೋದು ಗೊತ್ತಾಗ್ಬೇಕು. ನಮ್ಮ ಭಾರತ ದೇಶದಲ್ಲಿ ಮಾಡಿರ್ತಕ್ಕಂಥ ಅನ್ಯಾಯನ್ನ ಸರಿಪಡಿಸ್ಬೇಕು. ಸರಿಪಡಿಸದೇ ಇದ್ದ ಪಕ್ಷದಲ್ಲಿ ಅವ್ರನ್ನ ಆ ಪಕ್ಷದಿಂದ, ಆ ಹುದ್ದೆಯಿಂದ ಅವ್ರು ವಜಾ ಮಾಡ್ಬೇಕು ಅಂತೇಳಿ ಇವತ್ತಿನ ನಾನು ನಮ್ಮ ಪ್ರಮುಖರ ಮುಖಾಂತರ ವಿನಂತಿ ಮಾಡ್ಕೊತೀನಿ. ಯಾಕಂದ್ರೆ ಅವ್ರನ್ನ ವಜಾ ಮಾಡದೇ ಇದ್ದ ಪಕ್ಷದಲ್ಲಿ ನಾವು ಉಗ್ರ ಹೋರಾಟ ಮಾಡ್ಲಿಕ್ಕೂ ಸಿದ್ಧ ಇದ್ದೇವೆ ಅಂತ ಅನ್ನೋದನ್ನ ಇವತ್ತು ಹೇಳ ಬಯಸ್ತೀನಿ.
ಈ ವಿಶ್ವದ ನಾಯಕರಾದಂತ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಹೇಳಿದರೆ ಅದಕ್ಕೆ ನಾವು ಖಂಡಿಸ್ತಾ ಇದ್ದೀವಿ. ಈಗಾಗಲೇ ನಮ್ಮ ಎಲ್ಲ ಸೋದರರು ಕೂಡಿ ನಾವು ರಸ್ತೆ ಬಂದ್ ಮಾಡಿ ಪ್ರತಿಭಟನೆ ಮಾಡಿದ್ದೇವೆ. ನಮ್ಮ ಪ್ರತಿಭಾ ನಾಯಕರಾದಂತ ಅಂಬೇಡ್ಕರ್ ಬಗ್ಗೆ ಅವಹೇಳನಕಾರಿ ಹೇಳಿದಂತ ಅವರಿಗೆ ಪೂರ್ತಿ ಖಂಡಿಸಿ ಅವರನ್ನು ಸಂಪುಟದಿಂದ ವಜಾ ಮಾಡ್ಬೇಕಂತಂದು ಈಗಾಗಲೇ ರಾಷ್ಟ್ರಪತಿಯವರಿಗೆ ಮನವಿ ಸಲ್ಲಿಸಿದ್ದೇವೆ. ಈ ಅವ್ರನ್ನ ವಜಾ ಮಾಡೋ ಮಟ್ಟ ನಾವು ಈ ಪ್ರತಿಭಟನೆ ಬಿಡುದಿಲ್ಲ ಅಂತಂದು ನಮ್ಮ ಎಲ್ಲ ಈ ಸೋದರರ ಮುಖಾಂತರ ನಾನು ಹೇಳಲು ಬಯಸುತ್ತೇನೆ.
ಸ್ವತಂತ್ರ ಪೂರ್ವದಲ್ಲಿ ನಮ್ಮನ್ನ ಯಾವ ರೀತಿ ನೀವು ಇಟ್ಟಿದ್ರಿ? ಅಸ್ಪೃಶ್ಯತೆ ಆಚರಣೆ, ಮನುಸ್ಮೃತಿಯ ಜಾರಿ, ನಮ್ಮನ್ನ ಊರ್ ಒಳಗ್ ಬರ್ತಿದ್ದಿಲ್ಲ, ನಾವು ನೀರ್ ಎತ್ತಿ ನಾವು ಕುಡಿಬೇಕು, ನಮ್ಮನ್ನ ಮುಟ್ಟಿಸ್ಕೊಂತಿದ್ದಿಲ್ಲ. ಈ ವ್ಯವಸ್ಥೆಗೆ ನಾವು ನರಕ ಅಂತ ತಿಳ್ಕೊಂಡಿದ್ವಿ ನಾವು. ಆ ನರಕದ ವ್ಯವಸ್ಥೆಯನ್ನ ಬದಲಾವಣೆ ಮಾಡಕ ಬಾಬಾ ಸಾಹೇಬ್ರ ಹೆಸರು ಬಂದಿದ್ದು. ಯಾವಾಗ ಬಾಬಾ ಸಾಹೇಬ್ರ ಹೆಸರು ಈ ದೇಶದ ಜನ ಪಠನ ಮಾಡಕ್ ಹತ್ರೋ ಆವಾಗನ ಪ್ರಜಾಪ್ರಭುತ್ವ ವ್ಯವಸ್ಥೆ ಜಾರಿಗೆ ಬಂದಿದ್ದು. ಈಗ ನಾವು ಸ್ವರ್ಗದಾಗ ಅದೀವಿ, ನಿಜವಾಗಿ ಸ್ವರ್ಗದಾಗಿರೋದ ಈಗ ನಾವು. ಮತ್ತಿನ್ನು ಇಡೀ ನಮಗ್ ಭಾರತದವ್ರಿಗೆ ನೀವು ಅಂಬೇಡ್ಕರ್ ಅಂಬೇಡ್ಕರ್ ಅನ್ಬೇಡ ಅಂತೀರಿ, ಇಡೀ ಜಗತ್ತಿಗೆ ಹೇಳ್ಬೇಕಲ್ಲ ಈ ಮಾತನ್ನ. ಇಡೀ ವಿಶ್ವನ ಇವತ್ತು ಜೈ ಭೀಮ್ ಅನ್ನಕತೈತಲ್ಲ. ಯಾವ ದೇಶದಾಗ ಬಾಬಾ ಸಾಹೇಬ್ರ ಅಂಬೇಡ್ಕರ್ ಮೂರ್ತಿ ಇಲ್ಲಪ್ಪ? ಹಂಗಾದ್ರ ತೆಗ್ಯಾಕ್ ಹೇಳ್ರಲ್ಲ ನೋಡೋಣ. ಗಂಡಸ್ ಮಕ್ಕಳಾಗಿದ್ರೆ ಅಮಿತ್ ಶಾ ನಿಮ್ಮ ಅಪ್ಪಗೆ ನೀವು ಹುಟ್ಟಿದ್ದೆ ಅಂದ್ರ ರಾಜೀನಾಮೆ ಕೊಡ್ಬೇಕಪ್ಪ ನೀ. ಬಾಬಾ ಸಾಹೇಬ್ರಿಗೆ ಅವಮಾನ ಅಂದ್ರೆ ಇಡೀ ದೇಶಕ್ಕೆ ಅವಮಾನ.
ನಮ್ಮ ಅಂಬೇಡ್ಕರ್ ಅವ್ರನ್ನೇ ನಾವು ದೇವರ ಅಂತ ನಂಬಿದ್ದೀವಿ. ಆ ಒಂದು ಹೇಳಿಕೆಯನ್ನು ಕೊಟ್ಟಂತ ಮನೋವಾದಿ ಅಮಿತ್ ಶಾ ಅವ್ರಿಗೆ ನಾವು ಧಿಕ್ಕಾರ, ಆಮೇಲೆ ಪ್ರತಿಭಟನೆ ಎಲ್ಲ ಮಾಡ್ತೀವಿ ಅನ್ನೋದು ಗೊತ್ತಿದ್ದು ಕೂಡ ಈ ತರ ಮಾಡ್ತಾರೆ. ಇವರು BJPಗರು, ಆಮೇಲೆ RSSನವರು ಅಂತ ಹೇಳ್ಕೊಂತ ಹೊರಟಿದ್ದು ಇದು ಎಲ್ಲ ನಮ್ಮ ದಲಿತ ಸಮಾಜದಲ್ಲಿ ಅವಹೇಳನ ಹೇಳಿಕೆಯನ್ನು ಹೇಳ್ತಾ ಇದ್ದಾರೆ. ಇವ್ರನ್ನ ನಾವು ಖಂಡಿಸಿ, ಅಷ್ಟೇ ಅಲ್ಲದೆ ರಾಷ್ಟ್ರಪತಿಯವರು ಇವ್ರನ್ನ ವಜಾ ಮಾಡ್ಬೇಕು. ಆಮೇಲೆ ಅಷ್ಟೇ ಅಲ್ಲದೆ ನಮ್ಮ ಮೇಲೆ ಇಷ್ಟು ದೌರ್ಜನ್ಯ ಹಿಂದಿನಿಂದಲೂ ನಡೀತಾ ಇದೆ, ಈಗಲೂ ಸ್ವಾತಂತ್ರ್ಯ ಸಿಕ್ಕ ಇಷ್ಟು ವರ್ಷಗಳಾದ್ರೂ ನಡೀತಾನೆ ಇದೆ. ಇದು ಎಲ್ಲ ನಾವು ಹಿಂದೂ ಧರ್ಮ, ಹಿಂದೂಗಳು ಅಂತ ಹೇಳ್ತಾರೆ. ಆದ್ರೆ ಅವ್ರು ಇನ್ನೂವರೆಗೂ ನಮ್ಮನ್ನ ಯಾರು ಸೇರಿಸ್ಕೊಂಡಿಲ್ಲ, ನಾವು ಸೇರೋದು ಇಲ್ಲ. ನಮ್ದೇ ಆದಂಥದ್ದು ನಮ್ದು ಸ್ವರ್ಗದಲ್ಲಿ ಇರೋ ಅಂತ ಮಾಡಿದಂತ ನಮ್ಮ ಬಿ.ಆರ್. ಅಂಬೇಡ್ಕರ್ ಅವ್ರನ್ನ ನಾವು ನೆನೆಸ್ಕೊಂತ ನಾವು ಈ ಮುನ್ನಡೆನ ಸಾಗಿಸ್ತೀವಿ. ಪೊರಕೆಯಿಂದ ಹೊರಿಸ್ಕೊಳ್ಳೋಕ್ಕಿಂತ ಮುಂಚೆ ಅವರನ್ನು ವಜಾ ಮಾಡ್ರಿ ಅಂತ ಕೇಳ್ಕೊಂಡು.
ರೌಡಿ ಲಿಸ್ಟ್ದಾಗಿದ್ದಂಥ ವ್ಯಕ್ತಿ ಇವತ್ತು ದುರಂತ ಏನಂದ್ರೆ ಅಂಥವ್ರು ಪಾರ್ಲಿಮೆಂಟ್ದಾಗ ಹೋಗಿ ಕೇಂದ್ರ ಸಚಿವರಾಗಿ ಅಧಿಕಾರ ತೊಗೊಂಡಿದ್ದಾರೆ ಅಂದ್ರೆ ಇದು ನಾಚಿಕೆಗೆ ವಿಷಯ. ಇಂಥವ್ರ ಬಾಯಾಗ ಬಾಬಾ ಸಾಹೇಬ್ರ ಬಗ್ಗೆ ಒಳ್ಳೇದೆಂದೂ ಬರೋದು. ನಿಮ್ಮ ಮನುಸ್ಮೃತಿ ದೇವರುಗಳನ್ನು ನಮಗೇನಪ್ಪ ಅಂದ್ರೆ ಗುಡಿ ಒಳಗೆ ಬರಲಾರ್ದಂಗೆ ನೋಡ್ಕೊಂಡಂಥ ದೇವರು ನಮ್ಗೆ ಹ್ಯಾಂಗೆ ಸ್ವರ್ಗಕ್ಕೆ ಕೊಯ್ಲಕ್ಕೆ ಸಾಧ್ಯ? ಇಂಥ ಮೂರ್ಖ ವಿಚಾರವಾದಿಗಳು, ದೇವರ ಕಲ್ಪನೆ ಇರಲಾರ್ದಂಥ ಮೂರ್ಖರು ಈ ಥರ ಹೇಳಿಕೆ ಕೊಡ್ತಾ ಇದ್ದಾರೆ ಅಂದ್ರೆ ನಾಚಿಕೆ. ಯಾಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇವರ ದರ್ಶನಕ್ಕಾಗಿ ಇವತ್ತು ಕಾಲಾರಾಮ್ ಮಂದಿರ ಪ್ರವೇಶ ಮಾಡಿದ್ರು. ಅದ್ರ ದೇವ್ರ ದರ್ಶನಕ್ಕಲ್ಲ, ನನ್ನ ಜನರು ಮನುಷ್ಯರು ಮನುಷ್ಯರೇ ಇದ್ದಾರೆ ಎಂಬ ತೋರಿಸೋ ಸಲಕ್ಕೆ ಏನಪ್ಪ ಅಂದ್ರೆ ಕಾಲಾರಾಮ್ ಮಂದಿರ ಪ್ರವೇಶ ಮಾಡಿದ್ರು. ಇದು ಇತಿಹಾಸದ. ಅಷ್ಟೇ ಅಲ್ಲದೆ ನೀವು ಡಿಸೆಂಬರ್ 25ರಂದು ಮನುಸ್ಮೃತಿ ದಹನ ಆಯಿತು. ದಹನ ಯಾರು ಮಾಡಿದ್ರು? ಬಾಬಾ ಸಾಹೇಬ್ರ ನೇತೃತ್ವದಾಗ ಬ್ರಾಹ್ಮಣ ಸಮಾಜದ ಸಹಸ್ರ ಬುದ್ಧಿ ಮತ್ತು ಕುಲಕರ್ಣಿಯವರು, ನನ್ನ ಸಮುದಾಯ, ನನ್ನ ಹಿರಿಯ ಸಮುದಾಯ ಏನಪ್ಪ ಅಂದ್ರೆ ಇಂಥ ಕೆಟ್ಟ ಸಂಪ್ರದಾಯದ ಗ್ರಂಥವನ್ನು ತಂದಿದ್ದಾರೆ. ಅದು ಸ್ವಯಂ ಘೋಷಿತವಾಗಿ ಏನಪ್ಪ ಅಂದ್ರೆ ಸಹಸ್ರ ಬುದ್ಧಿಯವರು ಬಾಬಾ ಸಾಹೇಬ್ರ ನೇತೃತ್ವದಾಗ ಸುಟ್ಟು ಹಾಕೋದು ನಿದರ್ಶನ ಈ ದೇಶದಲ್ಲಿದೆ. ಇದು ಏನಪ್ಪ ಅಂದ್ರೆ ಅಮಿತ್ ಶಾ ಗೊತ್ತಿಲ್ಲ. ಯಾಕಂದ್ರೆ ನೀ ಯಾವ ದೇವ್ರ ಬಗ್ಗೆ ಮಾತಾಡ್ತಾ ಇದೆಯೋ ಆ ದೇವ್ರ ಸ್ವರ್ಗಕ್ಕೆ ಕೊಡೋದಿಲ್ಲ, ನಮಗೆ ನರಕದಾಗ ಒಯ್ಯುವಂಥ ಕೆಲಸ ಮಾಡಿದೆ. ಅಂಥ ದೇವ್ರಿಗೆ ನಾವು ನಂಬೋದಿಲ್ಲ. ನಮಗೆ ಬಾಬಾ ಸಾಹೇಬ್ರು ಬಿಟ್ಟರೆ ಬೇರೆ ಯಾವ ದೇವರು.
ಇವರು ಅಂಬೇಡ್ಕರ್ ಬಗ್ಗೆ ಮಾತಾಡೋಕ್ಕೆ ಅವ್ರಿಗೆ ನೈತಿಕತೆ ಇಲ್ಲ. ಅಂಬೇಡ್ಕರ್ ಕಾಲ್ ಧೂಳಿಗೂ ಇರೋ ಅಷ್ಟು ಮರ್ಯಾದೆ ಯೋಗ್ಯತೆ ಆತನಿಗಿಲ್ಲ. ಆತ್ಮ ಅಂಬೇಡ್ಕರ್ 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 ಅಂದಿರ ದೇವ್ರ ಹೆಸರು ಹೇಳ್ಬೇಕಂತೆ, ಅವಾಗ ಭಾಗ್ಯ ಬರುತ್ತಂತೆ. ಇದನ್ನು ನಾವು ಯಾರು ಒಪ್ಪೋದಿಲ್ಲ. ಅಮಿತ್ ಶಾ ಅವರೇ, ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಇದಕ್ಕೆ ನೀವು ಕ್ಷಮಾಪಣೆ ಹೇಳ್ಬೇಕು, ರಾಜೀನಾಮೆ ಕೊಡಬೇಕು. ಇಲ್ಲಾಂದ್ರೆ ದೇಶದಾದ್ಯಂತ ಉಗ್ರವಾದ ಹೋರಾಟ ನಡೆಸ್ತೀವಿ. ನಿಮ್ಮ ಮೇಲೆ ಕ್ರಮ ತಗೊಳ್ಳೋವರೆಗೂ ನಾವು ಬಿಡೋದಿಲ್ಲ ಅಂತ ನಾನು ಈ ಮೂಲಕ ನಿಮ್ಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ ಅಮಿತ್ ಶಾ ಅವರೇ.
ಮಾತೆತ್ತರ ಅಂಬೇಡ್ಕರ್ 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 ಅಂತ ಧ್ಯಾನ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅಂಬೇಡ್ಕರ್ನ ಧ್ಯಾನ ಮಾಡಿದ್ರೆ ಇನ್ಯಾರನ್ನ ಧ್ಯಾನ ಮಾಡಬೇಕು ಈ ದೇಶದಲ್ಲಿ? ಇವತ್ತು ಮೊನ್ನೆ ಪ್ರಧಾನಿ ಆಗಲಿ, ಹೋಮ್ ಮಿನಿಸ್ಟರ್ ಆಗಲಿ ವಿದೇಶಗಳಿಗೆ ಹೋದಾಗ ಬುದ್ಧನ ನಾಡಿನಿಂದ ಬಂದಿದ್ದೇವೆ ನಾವು ಅಂತ ಬುದ್ಧನ ಸ್ಮರಿಸ್ತಾರೆ. ಅಂತ ಶಾಂತಿಯನ್ನ ಜಗತ್ತಿಗೆ ಕೊಟ್ಟಿರ್ತಕ್ಕಂಥ ಬುದ್ಧ ಹುಟ್ಟಿದ ನಾಡಲ್ಲಿ, ಈ ದೇಶದಲ್ಲಿ ಅವರು ಅಧಿಕಾರದಲ್ಲಿದ್ದಾರೆ. ಇವತ್ತು BJP ಪಕ್ಷ ಏನು ಕೋಮುವಾದನ ಮುಂದಿಟ್ಕೊಂಡು ಅಧಿಕಾರ ನಡೆಸ್ತಾ ಇದೆ, ಅದರ ಬಣ್ಣ ಇವತ್ತು ಬಯಲಾಗ್ತಾ ಇದೆ. ಒಬ್ಬೊಬ್ಬರೇ ಒಂದೊಂದು ಮಾತಲ್ಲಿ ಮಾತಾಡ್ತಾ ಇದ್ದಾರೆ. ಈ ಹಿಂದೆ ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿಕೆಗಳು ಕೊಡ್ತಾ ಇದ್ರು. ಇವತ್ತು ಅದೇ ಸಂವಿಧಾನದ ಬಗ್ಗೆ ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಅಂಬೇಡ್ಕರ್ ಅವರನ್ನ ಹಗುರವಾಗಿ ಮಾತಾಡ್ತಕ್ಕಂಥ ಮಾತುಗಳನ್ನ ಇವರು ಆಡಿದ್ದಾರೆ. ಇದು ಖಂಡನೀಯ. ಈಗಾಗಲೇ ಅವರು ಗಡಿಪಾರಾಗಿ ಜೈಲುವಾಸ ಅನುಭವಿಸಿ ಮತ್ತೆ ವಾಮ ಮಾರ್ಗದಲ್ಲಿ ಈ ರಾಜಕೀಯಕ್ಕೆ ಬಂದು ಕೇಂದ್ರ ಮಂತ್ರಿ ಆಗಿದ್ದಾರೆ. ಇದನ್ನು ನಾವು ದಲಿತ ಸಂಘಟನೆಗಳು ಬಹಳ ತೀವ್ರವಾಗಿ ಖಂಡನೆ ಮಾಡ್ತೀವಿ. ಇದು ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಅಲ್ಲದೆ ಇಡೀ ರಾಜ್ಯಾದ್ಯಂತ, ಇಡೀ ದೇಶಾದ್ಯಂತ ಈ ಹೋರಾಟಗಳು ತೀವ್ರಗೊಳ್ತವೆ. ಇದನ್ನು ಮನಗಂಡು ಅವರು ಕೂಡಲೇ ತಪ್ಪನ್ನು ಒಪ್ಕೊಂಡು ರಾಜೀನಾಮೆ ಕೊಟ್ಟು ಅದಕ್ಕೆ ಸೂಕ್ತ ಉತ್ತರವನ್ನು ಕೊಡಬೇಕಾಗಿದೆ, ಸೂಕ್ತ ತಪ್ಪೊಪ್ಪಿಗೆಯನ್ನು ಕೊಡಬೇಕಾಗಿದೆ. ಇಲ್ಲವಾದಲ್ಲಿ ಉಗ್ರ ಹೋರಾಟಗಳನ್ನು ಹಮ್ಮಿಕೊಳ್ತೀವಿ ಅಂತೇಳಿ ಈ ಮೂಲಕ ನಾವು ಒತ್ತಾಯ ಮಾಡ್ತಾ ಇದ್ದೀವಿ.
ಅಂಬೇಡ್ಕರ್ ಅವರ ಹೆಸರನ್ನ ಹೇಳೋದಕ್ಕೂ ಕೂಡ ಇವರು ಮುಜುಗರ ಪಡ್ತಿರುವಂತಹ ವ್ಯಕ್ತಿಗಳು. ಅವರ ಸಿದ್ಧಾಂತಕ್ಕೂ ಮತ್ತು ಅಂಬೇಡ್ಕರ್ ಸಿದ್ಧಾಂತಕ್ಕೂ ತದ್ವಿರುದ್ಧವಾದ ನಿಲುವುಗಳು ಇದ್ದಾವೆ. ನೀವು ನಮ್ಮ ಭಾರತದ ಶತಮಾನಗಳ ಇತಿಹಾಸವನ್ನ ನೋಡಿದ್ರು ಕೂಡ ಈ ಯಾವುದು ಆಸ್ತಿ, ಅಂತಸ್ತು, ಅಧಿಕಾರ ಮತ್ತು ಶಿಕ್ಷಣ ಇವುಗಳಿಂದ ವಂಚಿತ ಸಮುದಾಯಗಳಾಗಿದ್ವು. ಅಂಬೇಡ್ಕರ್ ಅವರು ಬರೆದ ಸಂವಿಧಾನದಿಂದಾಗಿ ಇವೆಲ್ಲವೂ ಇವರಿಗೆ ಸಿಗ್ತಾ ಇದ್ದಾವೆ. ಇವುಗಳಿಂದ ಮತ್ತೆ ವಂಚಿಸಬೇಕು ಅಂತ ಹೇಳಿದ್ರೆ ಅಂಬೇಡ್ಕರ್ ಬಗ್ಗೆ ಮತ್ತು ಸಂವಿಧಾನದ ಬಗ್ಗೆ ಜನರಲ್ಲಿ ಏನು ಜಾಗೃತಿ ಮೂಡ್ತಾ ಇದೆ ಅದನ್ನ ದಿಕ್ಕು ತಪ್ಪಿಸ್ಬೇಕು. ಈ ದಿಕ್ಕು ತಪ್ಪಿಸಬೇಕು ಅನ್ನೋ ಉದ್ದೇಶದಿಂದನೇ ಅಮಿತ್ ಶಾ ಅವರು ಸಂಸತ್ನಲ್ಲಿ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದನ್ನ ನಮ್ಮ ತಳ ಸಮುದಾಯದ ವಿಶೇಷವಾಗಿ OBC, SC, ST ಮತ್ತು ಹೆಣ್ಣು ಮಕ್ಕಳು ಅರ್ಥ ಮಾಡ್ಕೋಬೇಕು. ಇಲ್ಲಿರೋದು ಅವ್ರು ಕ್ಲಿಯರ್ ಆಗಿದ್ದಾರೆ. ಏನಪ್ಪಾ ಅಂತ ಹೇಳಿದ್ರೆ, ಸಂವಿಧಾನ ದತ್ತವಾಗಿ ಸಿಗ್ತಾ ಇರುವ ಯಾವುದೇ ಅವಕಾಶಗಳು ವಂಚನೆ ಆಗ್ಬೇಕು ಅಂತ ಹೇಳಿದ್ರೆ ಸಂವಿಧಾನ ಇರಬಾರ್ದು. ಈ ಸಂವಿಧಾನದ ಬಗ್ಗೆ ನೀವು ಜಾಗೃತಿಯನ್ನ ಮೂಡಿಸ್ತಾ ಹೋದ್ರಿ ಅಂದ್ರೆ, ಎಲ್ಲರೂ ಸಂವಿಧಾನವನ್ನ ತಿಳ್ಕೊಂಡ್ರು ಅಂತ ಹೇಳಿದ್ರೆ, ಆಗ ಮೊಟ್ಟ ಮೊದಲು ಬೀಳುವ ಏಟು ಎಲ್ಲಿಗೆ ಅಂತ ಹೇಳಿದ್ರೆ ಅದು ಸಂಘ ಪರಿವಾರಕ್ಕೆ ಮತ್ತು ಮನುಸ್ಮೃತಿಗೆ ಆಗಿರುತ್ತೆ. ಆ ಸಂಘ ಪರಿವಾರ ಮತ್ತು ಮನುಸ್ಮೃತಿಯನ್ನ ಯಥಾಸ್ಥಿತಿಯಲ್ಲಿ ಇಡಬೇಕು ಮತ್ತು ಅದನ್ನ ಜಾರಿಗೆ ಬರಬೇಕು ಅಂತ ಹೇಳಿದ್ರೆ ಸಂವಿಧಾನ ಇರಬಾರ್ದು. ಸಂವಿಧಾನಕ್ಕೆ ವಿರುದ್ಧವಾಗಿ ಇವರು ಏನು ಅಜೆಂಡಾವನ್ನು ಇಟ್ಕೊಂಡಿದ್ದಾರೆ ಅದನ್ನ ಸಂಸತ್ನಲ್ಲಿ ಮಾತಾಡಿದ್ದಾರೆ.
ಅದು ಆಶ್ಚರ್ಯ ಪಡುವಂಥದ್ದೇನಿಲ್ಲ. ಅವರು ಭಾಜಪದ ಮನಸ್ಥಿತಿ ಹಿಡನ್ ಅಜೆಂಡಾನೇ ಸಂವಿಧಾನ ವಿರೋಧಿಯಾದದ್ದು, ಮನುವಾದಿ ಪರವಾದದ್ದು. ಯಾವ ಮನುವಾದ ಜನರ ವ್ಯಕ್ತಿಯ ಹುಟ್ಟಿನ ಆಧಾರದ ಮೇಲೆ ಮೇಲು ಕೀಳನ್ನ ನಿರ್ಧರಿಸ್ತದೆಯೋ ಅದರ ಪ್ರತಿನಿಧಿಗಳಾದ ಈ ಜನ ಸಂವಿಧಾನ ಕೊಡಮಾಡಿದಂಥ ಸಮಾನತೆ, ಭ್ರಾತೃತ್ವ, ಸ್ವಾತಂತ್ರ್ಯದ ವಿರುದ್ಧವಾಗಿರುವಂಥವರು ಬಹಳ ಚಿಲ್ಲರೆಯಾಗಿ ಮೇಧಾವಿ ವ್ಯಕ್ತಿಗಳ ಕುರಿತಂಗೆ ಮಾತನಾಡ್ತಾ ಇದ್ದಾರೆ. ಇದನ್ನ ಎಲ್ಲ ನಾಗರಿಕರು ದೇಶಾದ್ಯಂತ ಖಂಡಿಸ್ತಾ ಇದ್ದಾರೆ. ಸಮಾನತೆಯನ್ನ ಬಯಸುವಂತವರು, ಭ್ರಾತೃತ್ವ ಸಮಾಜದಲ್ಲಿ ಇರಬೇಕಂತ ಅನ್ನುವರು, ಸ್ವಾತಂತ್ರ್ಯದ ಆಶಯ ಈಡೇರ್ಬೇಕನ್ನೋ ಅನ್ನುವಂಥವರು ಎಲ್ಲರೂ ಕೂಡ ಇದರ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ತತ್ಕ್ಷಣ ಅವರನ್ನ ಸಂಪುಟದಿಂದ ಮೋದಿ ಅವರು, ಪ್ರಧಾನಿ ಮೋದಿ ಅವರು ಕೈ ಬಿಡಬೇಕು. ಜೊತೆಗೆ ಅವರು ಈ ಕುರಿತಂಗೆ ದೇಶದ ಕ್ಷಮೆ ಯಾಚಿಸ್ಬೇಕಂತ ನಾನಾದ್ರೂ ಕೂಡ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇನೆ. ಯಾವ ಸಮಾನತೆಗಾಗಿ ಈ ಹೋರಾಟ ಬುದ್ಧ ಬಸವಾದಿ ಪ್ರಮಥರಿಂದ ಜಾರಿ ಪ್ರಯತ್ನದ ಫಲವಾಗಿ ಜಾರಿಗೊಳ್ತಾ ಇತ್ತು. ಅದನ್ನ ಒಂದು ಸಂವಿಧಾನ ರೂಪದಲ್ಲಿ ಅಂಬೇಡ್ಕರ್ ಅವರು ಕೊಟ್ಟಿದ್ದಾರೆ. ಅಂತ ಮಹಾನ್ ಮೇಧಾವಿಗೆ, ಅಂತ ಸಮಾನತಾವಾದಿಗೆ, ಅಂತ ಮಾನವತಾವಾದಿಗೆ ಒಂದು ಅವಹೇಳನ ಮಾಡುವಂತ ಕಪ್ಪು ಚುಕ್ಕೆಯನ್ನ ಇವರು ಸಲ್ಲಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಇದನ್ನ ಬಲವಾಗಿ ರಾಮದುರ್ಗ ಹಾಗೂ ಬೆಳಗಾವಿ ಜಿಲ್ಲೆಯ ಪರವಾಗಿ ಸರ್ವತಾ ಖಂಡಿಸಲಾಗ್ತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.